ಲೋಕಲ್ ಪ್ಯಾಕೆಟ್ ರಾಜ ವಿಸ್ಕಿ ಊರ್ ಕಡೆ ಎಲ್ಲ ತಗೊಂಡು ಓಡಾಡ್ತಿರ್ತಾರಲ್ಲ ಅಜ್ಜಿದಿರು, ಮ್ಯಾಕೆ ಮ್ಯಾ ಮ್ಯಾ ಅಂತ ಐತೆ.
ನಮ್ಮ ರಿಲೇಟಿವ್ಸ್ ಎಲ್ಲ ನೀನು ಫಾಲೋ ಆಗಿ ಯಾರ ಹುಡುಗಿ ನೀನು ಹಂಗ್ ಬೈತಾವ್ರೆ ಅಂತ ಕೇಳ್ತಾವ್ರೆ ನಮ್ಗೆ.
ಹಲೋ ಎಲ್ರಿಗೂ ನಮಸ್ಕಾರ, welcome back to Chaithramani Gowda channel. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಆ್ಯಕ್ಚುಲಿ ಇವತ್ತು ನಾವು ಒಂದು ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಪಾರ್ಟಿ ಅಂತಂದರೆ ನಿಮ್ಮ ಪ್ರಕಾರ ಡ್ರಿಂಕ್ಸು ಅದು ಇದು ಎಲ್ಲ ಇರತ್ತೆ, ನಮ್ಮ ಪ್ರಕಾರ ಅದೇನೂ ಇರಲ್ಲ. ನಮ್ಮ ಸುಧಾ ಮೇಡಮ್ ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು, ಸೊ ಅದ್ರದ್ದು ಪಾರ್ಟಿ ಕೊಡಿಸ್ತಿದ್ದಾರೆ. ನಾವಿವತ್ತು ಮೇಘನಾ ಫುಡ್ಸ್ಗೆ ಹೋಗ್ತಾ ಇದ್ದೀವಿ, ಅಲ್ಲೇ ನಮ್ಮ ಪಾರ್ಟಿ. ಆಲ್ಮೋಸ್ಟ್ ಅಲ್ಲಿ ಯಾರದೇ ಬರ್ಡೇ ಆದರೂ ನಾವು ಅಲ್ಲಿಗೆ ಹೋಗ್ತಿರ್ತೀವಿ, ಯಾಕಂತಂದರೆ ಫುಡ್ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮಗೆ ಲೈಕ್ ಆಗುತ್ತೆ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಈ ಕಡೆ ಬರ್ತಿರ್ತಾರೆ. ಈ ಸೈಡ್ ಇರೋರೆಲ್ಲ ಮೇಘನಾ ಫುಡ್ಸೇ ಚಾಯ್ಸ್ ಮಾಡೋದು ಯಾವಾಗ್ಲೂ.
ಎಲ್ಲ
ಕೊಡ್ಬೇಡ ತೆಗೆ.
ಹರೀಶ, ಅದು ಬುಕ್ ಕೊಡು, ಅವನಿಗೊಂದು ಸೆಲೆಕ್ಟ್ ಮಾಡ್ಲಿ.
ಅವ್ರವ್ರಿಗೆ
ಮುಯ್ ಕವರ್ ಕೊಡ್ತಾವನ್ ಇವಳಿಗೆ, ಅದ್ರಾಗ ಮುಯ್ಯಿ ಐತೆ ಇಲ್ವೋ
ಏಯ್ ಕೊಡತ್ತಾರ ಇಟ್ಕ ಕೊಡ
ಇಲ್ಲ ಇಲ್ಲ, ನನ್
ನಂಗಂತ ಗೊತ್ತಿಲ್ಲ.
ಏ
ಡ್ರೆಸ್ ಬೇಕು, ನನ್ ಡ್ರೆಸ್ ಬೇಕು.
ಅವಳ ಬರ್ಡೇ ಅದು ಗಿಫ್ಟ್ ಕೊಡ್ತಾವ್ರೆ, ಅದು ಮುಯ್ ಕವರು.
ಇರ ಏಯ್ ಅದು ನೋಡ್ಲಿ ಮುಯ್ಯಿಲ್ಲ ಅಂತ ಹೇಳ್ತಾವ್ರೆ. ಫ್ರೆಂಡ್ಸ್ ಮೂವಿ ಇದೆ ಫ್ರೆಂಡ್ಸ್, ಯಾಕೆ ನೀವು ಅಂತ
ಬನ್ನಿ, ತಿಂತೆ, ಗೋಬಿ ತಿನ್ನು. ಗೋಬಿ 65 ಮಾಡ್ತೀವಿ.
ನೀವೇ ಹೊಲ್ತ್ ನೋಡಿ.
ಓಪನ್ ಮಾಡಿ ಅದ್ರಾಗ ಐತೆ ಇಲ್ವೋ ನೋಡೋಣ.
ವೆಜ್
ಸುಳ್ಳು ಸುಳ್ಳು ಐತೆ ಐತೆ, ದುಡ್ಡು ಐತೆ, ದುಡ್ಡು ಐತೆ.
ಓ
ಬಿಡಲಿ, ಬೇಡ ಬೇಡ ಕೊಡು,
1000 ರೂಪಾಯಿ ಇಕ್ಕೋನಿ.
ಏ ಕೊಡಲೇ ಇಸ್ಕೊಂತಾಳೆ, ಕೊಡೋ ಸತಿ ಅದಕ್ಕೆ ಬೇಡ ಅಂದ್ರೆ ವಾಪಸ್ ಕೊಡ್ಲಿ.
ಬೇಡ ಬಿಡು.
ಹೋಗ್ಲಿ, ಡ್ರೆಸ್ ತಗೊಳಂ ಬಿಡಪ್ಪ. ಅಲ್ಲ, ಈ ನನ್ನ ಮಗ ಮಂಗಳವಾರ ಮಾತ್ರ ಚಿಲ್ಲಿ ಚಿಕನ್ ಮಾತ್ರ ತಿನ್ನಲ್ವಂತೆ, ಮಿಕ್ಕಿದೆಲ್ಲ ತಿಂತಾನಂತೆ.
ಇದೇನಾದ್ರು
ಮಿಕ್ಕಿದೆಲ್ಲ ಹೊಟ್ಟೆ ಹೊಳಿಕೋತದ.
ಪರೋಟ ಏನಾದ್ರು ಒಂದೊಂದು ಪೀಸ್ ಬರತ್ತಾರೆ ಹೇಳ್ರಿ ಎಲ್ಲರೂ.
ಪರೋಟ ಏನ್ ತಿಂತೀಯ ತೆಗಿರ?
ಹಾ, ಅದಕ್ಕೆ
ಪರೋಟ ಇಲ್ಲ ಚಪಾತಿ ಯಾವ್ದಾದ್ರು.
ಚಿಕನ್ ಲಾಲಿಪಾಪ್
ರೈಸ್ ಚಪಾತಿ PG ತಿಂದು ಬೇಜಾರಾಗಿವ.
ಅದು ಬಿಡು, ಇದು ಹೇಳು.
ನಮ್ಮ ಜೊತೆಲಿ ವೆಜ್ನವ್ರು ಇರೋದ್ರಿಂದ ನಾವು ಮ್ಯಾಂಡೇಟಾಗಿ ವೆಜ್ ಆರ್ಡ್ರ್ ಮಾಡಬೇಕು.
ಚಪಾತಿ ಎಲ್ಲ
ಆದರೆ ನಮ್ಗೆ ಇಷ್ಟ ಇಲ್ಲ, ನಾವು ಬಾಯ್ ಬಿಟ್ಟರೆ ನಾನ್ ವೆಜ್ಜೇ ಆರ್ಡ್ರ್ ಮಾಡ್ತೀವಿ. ಏನು ಸ್ಟಾರ್ಟ್ ಮಾಡಲಿ? ಎಸ್, ಇಲ್ಲಿ ಬಂದರೆ ತಿನ್ಬೋದಪ್ಪ, ಸ್ಟಾರ್ಟ್ ಮಾಡ್ಬೋದು. ಏನು ಆರ್ಡ್ರ್ ಮಾಡಿದ್ದೀವಿ ಅಂದರೆ ಒಂದು ಗೋಬಿ, ಆಮೇಲೆ ಒಂದು ಚಿಕನ್ ಲಾಲಿಪಾಪ್, ಎರಡು ಚಿಲ್ಲಿ ಚಿಕನ್.
ವಾಟರ್ ಬಾಟ್ಲು
ಏ, ಎಲ್ಲ ವಾಟರ್ ಬಾಟ್ಲ್ ಓಪನ್ ಮಾಡಬಾರ್ದು, ವೇಸ್ಟ್.
ಎಲ್ಲ ಹಿಂಗೆ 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 ಯಾವ ಥರ ಹೊಡೆಯೋದು. ಚಿಲ್ಲಿ ಚಿಕನ್, ಆಮೇಲೆ ಏನು ಹೇಳಿದೆ ಮರ್ತೇ ಹೋಯ್ತು ಇವ್ರ ಜೊತೆಗೆ ಜಗಳ ಆಡ್ಕೊಂಡು.
ಕೂದಲೇ ವಾಶ್ ಮಾಡಿಲ್ಲ, ಹೋಗಿ ಮಾಡ್ಕೊಳಕ್ಕೆ.
ಆಮೇಲೆ ಏನೋ ಹೇಳಿದೆ, ಮೇಘನ ಚಿಕನ್ 555, ಆಮೇಲೆ ಚಿಕನ್ ಬೋನ್ಲೆಸ್ ಬಿರಿಯಾನಿ, ಆಮೇಲೆ ಮಶ್ರೂಮ್ ಬಿರಿಯಾನಿ, ಆಮೇಲೆ butter naan, paneer biryani, paneer curry, not paneer biryani, ಆಮೇಲೆ ಚಿಕನ್ ಕರಿ.
ಅವ್ರು ಈಗ ಅವ್ರು ನನ್ನ ಏನು ನಾನು ಪೇ ಮಾಡ್ತೀನಲ್ಲ ಅಮೌಂಟಲ್ಲಿ ಏನಾದ್ರು ಡಿಸ್ಕೌಂಟ್ ಕೊಟ್ಟರೆ ನಾನು ಮಾಡ್ಕೊಬೋದು. ಮನೇಲೂ ಮಾಡ್ತೀನಿ, ಇಲ್ಲೂ ಮಾಡ್ತೀನಿ, ನನಗೇನು shame ಅನ್ಸಲ್ಲ. ನಾನು ಪೇ ಮಾಡಬೇಕಲ್ಲ ಅಮೌಂಟು, ಅದ್ರಲ್ಲಿ ಏನಾದ್ರು ಡಿಸ್ಕೌಂಟ್.
ನಿನಗೆ ಕೊಟ್ಟಿರೋದಲ್ಲ ಇದು ತಗೊಂಡು ಹಾಕೋ.
ಏನು ಆಟ ಆಡ್ತೀರಾ ನೀವು?
ಕರೆಕ್ಟಾಗಿ ಕೊಟ್ಟಿದ್ರು. ಅವಲಿಂದ ನಿಮ್ನೆ ಹಿಡ್ದಿರೋದು.
Let's start the party.
ನಮ್ಮನ್ನ ಪ್ಲೇಟ್ ಕೊಟ್ಟವ್ರು ಅಷ್ಟೇ, ಏನು ಐಟಮ್ ಕೊಟ್ಟಿಲ್ಲ.
ಏನೇ this month full target ಹಾಕ್ಬಿಟ್ಟಿದಾರೆ ಅಂದ್ರೆ ಟಾರ್ಗೆಟ್ ನಂದು ಎಷ್ಟು ಮೂರ್ ದಿನಕ್ಕೆ ಮಾಡಿದ್ದು.
ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ, ಬಾಯಿ ನೀರು ಬರ್ತಾ ಇದೆ. ಸ್ಟೇಟಸ್ ಕೇಳಿ
ಈ ಗಲಾಟೆಗೆ ಅವ್ನು ಏನು ಹೇಳ್ತಾವನೋ
ಆಫೀಸ್ಗೆ ಹೋಗಿಲ್ಲ, ತಿರ್ಗಾ
ಬೇಗ ತಂದ್ಕೊಡಿ.
ಕೇಳಿಸ್ತಾ ಇಲ್ಲ ಅಂತ ನಂಗೆ ಗೊತ್ತು.
ಆಫೀಸ್ಗೆ ಹೋಗ್ದಲ್ಲೇ ಮಾಡಿದ್ದು.
ಮೇಘನಾ ಬಿರಿಯಾನಿ ನೋಡಿ ಫ್ರೆಂಡ್ಸ್, ಟೈಟಲ್ಲು ಅಡ್ವರ್ಟೈಸ್ಮೆಂಟ್ ಮಾಡ್ತಾವ್ರೆ ಇವರು.
ಕುಡಿಯಲ್ಲ
ಈಗ ನೀರು ಕುಡಿ, ನೀರು ಕುಡಿದ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳಿ ನಂಗೆ. ಆಮೇಲೆ ಕುಡಿಸಲ, ಕುಡಿದ್ಬಿಟ್ಟು ಹೇಳ್ಬೇಕು, ಅವೆಲ್ಲ ಗೊತ್ತಿಲ್ಲ ನಂಗೆ. You should.
ಅದು
ಇಲ್ಲ ಇಲ್ಲ, ಟೇಸ್ಟ್ ಹೆಂಗೈತೆ ಹೇಳಿ, ಅವೆಲ್ಲ ಗೊತ್ತಿಲ್ಲ.
ಅದು ಕಟ್ ಮಾಡು, ಹೇಳ್ತೀನಿ ಆಮೇಲೆ.
ಹೇಳು, ಹಂಗೆ ಹೇಳು.
ಹೇಳಕ್ಕಾಗಲ್ಲ.
ಇಲ್ಲ, ಹೇಳ್ಬೇಕಷ್ಟೇ.
ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬಿಟ್ಟದಂತೆ.
<laughs>
ಯಾಕೋ ಉಪ್ಪು, ಯಾಕೋ ಶುಗರ್.
ಸ್ವಲ್ಪ ಸ್ವಲ್ಪ ಉಪ್ಪು ಜಾಸ್ತಿ ಆಯ್ತು ಅನ್ಸುತ್ತೆ.
ಅದು ಸ್ಮೆಲ್, ಡ್ರಿಂಕ್ ಸ್ಮೆಲ್ ಬಂದಂಗೆ ಬರ್ತದೆ.
ನಾನು ಹೇಳ್ತೀನಿ ಕೊಡು.
ಕೆಲವೊಂದ್ರಲ್ಲಿ ಬರುತ್ತೆ ಹಂಗಂತ.
ಬೇಕಾದ್ರೆ ಚೆಕ್ ಮಾಡಿ ನೋಡು, ಸ್ಮೆಲ್ ಡ್ರಿಂಕ್ ಸ್ಮೆಲ್ ಬಂದಂಗೆ ಬರ್ತೈತೆ. ಲೋಕಲ್ ಪ್ಯಾಕೆಟ್ ರಾಜಾ ವಿಸ್ಕಿ ಊರ್ ಕಡೆ ಎಲ್ಲ ತಗೊಂಡು ಓಡಾಡ್ತಿರ್ತಾರಲ್ಲ ಅಜ್ಜಿದಿರು, ಸೇಮ್ ಅದೇ ಸ್ಮೆಲ್.
ನಿಂಗೆ ಗೊತ್ತಂತೆ, ಸ್ಕ್ಯಾನ್ ಮಾಡಕ್ ಹೋದೆ.
ಇಲ್ಲ ಮೇಡಮ್, ಕೆಲವೊಂದ್ರಲ್ಲಿ ಬರುತ್ತೆ, ಕೆಲವೊಂದ್ರಲ್ಲಿ ಬರುತ್ತೆ.
ತಡೀರಿ, ಇಲ್ಲಿ ಕುಡಿಯೋರು ಮಹಾನ್ ಭಾವ್ರವ್ರೆ, ಅವ್ರನ್ನ ಕೇಳ್ತೀನಿ.
ಅವ್ರಿಗೆ
ನಾಗಣ್ಣ, ಈ ಬಾಟ್ಲಾಗ ಕುಡಿದ್ಬಿಟ್ಟು ನೀರು ಹೆಂಗೈತೆ ಹೇಳು, ಸ್ಮೆಲ್ ಹೆಂಗೈತೆ ಹೇಳು.
ಆಲ್ರೆಡಿ ಕುಡ್ದಿ.
ಏ, ಚೆನ್ನಾಗೈತೆ.
ನೀರೇ ಸರಿ, ನೀರೇ ನಿಮಗೆ.
ಸ್ವಲ್ಪ ಸಾಲ್ಟು ಜಾಸ್ತಿ ಆಯ್ತು.
ಸ್ಮೆಲ್ಲು ಸ್ಮೆಲ್ಲು
ಸ್ಮೆಲ್ ಏನಿಲ್ಲ.
ಏ ತಿನ್ನು.
ನೋಡಿ, ನನ್ನ ಮಗ ಹೇಳ್ತಾ ಇಲ್ಲ, ಕಳ್ಳಾಟ ಹೊಡಿತಾನೆ.
Chicken leg roast, gobi 65.
ಬಂತು ಬಂತು, ನಮ್ಮ ಐಟಮ್ ಬಂತು.
ಅವ್ರಿಗೂ ಚಿಕನ್.
ಹಾಕು ಹಾಕು. ಅಲ್ಲ ಅಲ್ಲ.
ನಾವೇ ಹೇಳ್ಬೇಕು.
ಲೆಗ್ ಪೀಸ್ ತಿನ್ನಲ್ಲ.
ಸುಧಾಮಣಿಗಿಲ್ಲ
ನಾನು ಟೇಸ್ಟ್ ಮಾಡ್ತೀನಿ ಇಲ್ಲೇ.
ಒಂದು ಪ್ಲೇಟ್ ಫುಲ್ ಟೇಸ್ಟ್.
ಟೇಸ್ಟ್.
ಇವಳು ಬಾಡೆಗರ್ಲು, ಬಾಡೆಗರ್ಲು ಉಪವಾಸ, ಅವಳೆಲ್ಲ ಏನು ತಿನ್ನಂಗಿಲ್ಲ.
ಅಲರ್ಟ್. Veg veg.
Veg ಅವರು ವೆಜ್ಜಾ?
ವೆಜ್ ಒಂದು
ನಾವು
Non veg ತಿನ್ಸ್ಬಿಟ್ಟಿ.
ಅಲ್ಲ, ವೆಜ್ ತಿನ್ನೋ ನಾನ್ ವೆಜ್ ತಿನ್ನೋರು ವೆಜ್ ತಿನ್ಬೋದಲ್ವಾ?
ಎಲ್ಲ ವೆಜ್ ತಿನ್ನಮ್ಮ. ಗೋಬಿ ಸರ್ 2 2 ಪೀಸ್ ಹಾಕಿ ಸಾಕು.
ಎಲ್ಲರಿಗೂ.
ಅವ್ರಿಗೆ ಜಾಸ್ತಿ ಹಾಕಿ.
ಸುಧಾಮಣಿ ಕುಡಿದು.
ನಾನು ತಿಂತೀನಿ.
ನಮ್ಮ ಮನೆ ಮಾಡಿದ್ರೆ ಯಾಕೆ ಬರಲ್ವಲ್ಲ ಟೇಸ್ಟ್?
ಮನೆಗೆ ಐಟಮ್ ಎಲ್ಲ ಹಾಕ್ತೇನೆ.
ನಿಮ್ಮಮ್ಮ ಪ್ರೀತಿಯಿಂದ ಮಾಡಿರ್ತಾರೆ, ಅದಕ್ಕೆ ಟೇಸ್ಟ್ ಬರಲ್ಲ.
ಪ್ರೀತಿಯಿಂದ ಮಾಡೋ ಟೇಸ್ಟ್ ಜಾಸ್ತಿ ಬರುತ್ತೆ.
ಅದು ಏನೇನೋ ಹಾಕಿರ್ತಾರೆ ಹೋಟೆಲ್ ಗೊತ್ತಿಲ್ಲ.
ಹೋಟೆಲ್ ಥರ ಟೇಸ್ಟ್ ಬರಲ್ಲ.
ಸುಧಾಮಣಿ ಕೊಡಿದ್ದು. ಜೈ leg piece.
Chicken leg piece.
Sudhamani ಕೊಡು.
ಏ ಹಿಂಗಿರ್ಕೊಂಡು ತಿನ್ನು. ಹಂಗೆಲ್ಲ ತಿನ್ನಲ್ಲ.
Gobi okay okay, ಹಾಂ, ಗೋಬಿ ಓಕೆ ಓಕೆ. ಇನ್ನೊಂದು ಮಗ ಸೋತಕಾಯಿ ಸೋತಕಾಯಿ ಅಂತಾನೆ, ಕುಡ್ದು ಬಂದ್ಬಿಟ್ಟವ್ರೇನೋ ಗೊತ್ತಾಗ್ತಿಲ್ಲ. ಅದು ಲೆಮನ್ ಅಂದ್ರೆ ನಂಬ್ತಾ ಇಲ್ಲ. ಕುಡ್ದು ಬಂದಿದ್ಯಾ?
ಲೆಮನ್ ಸೌತೆಕಾಯಿ ಅಲ್ವಾ ಅದು?
ಸೋತೆಕಾಯಿ ಅಲ್ಲ ಅದು, ಲೆಮನ್.
ಇದು
ಈರುಳ್ಳಿ ಅದು.
ಅದ್ರಾಗ ಲೆಮನ್ ಇರೋದು ಗ್ರೀನ್ ಕಲರ್ ಅಲ್ಲಿ. ಕುಳ್ ನನ್ ಮಗನೇ.
ಸುಧಾಮಣಿ, ಇದು ಹಿಂಗೆ ತಗೋ.
ತುಂಬ ಬರೀ ಸೊಪ್ಪು ಸದೇನೆ ಐತೆ. ಮ್ಯಾಕೆ ಮ್ಯಾ ಮ್ಯಾ ಅಂತ ಐತೆ.
ಟೇಸ್ಟ್ ಮಾಡಿದ್ದೀನಿ. ಸುಧಾಮಣಿಗೆ ತಿನ್ನುವಾಗ ಬೈಟ ಬರೋ ಹೊಟ್ಟೆ ನೋಡಿ ಬಾಯ.
ಇನ್ನು ಅವ್ರು ಸುಧಾಮಣಿ ಕೊಡು ಅಂದ್ರು. ಅದ್ರಾಗ ನಾನೊಂದು ಬೈಟ್ ತಗೊಂಡಿದ್ದೀನಿ.
ಮಾಡ್ರಿ ನಿಮಗೆ.
ನನ್ನ ಮೊಬೈಲ್ ಹಾಳು ಮಾಡ್ತಾರೆ ನನ್ನ ಮಕ್ಕಳು.
ಇಲ್ಲ ಅಲ್ಲ, ಅದನ್ನ ಹೊಡ್ಕೊಂಡು ಕುಡಿ.
ಅದೇ ಸುಮ್ಮನೆ ನಿನ್ ಮೇಲೆ ಹೇಳಕ್ಕೆ.
ಸ್ವಲ್ಪ ಖಾರ, ಸ್ಪೈಸಿ.
ಅಲ್ಲ, ಬಟ್ ತುಂಬಾ ಇಲ್ಲ ಅಲ್ಲ. ಓಕೆ ಓಕೆ,
ವೆಜ್ಜು ಅವರೇ ಮಾಡ್ತಾರೆ.
ಅವ್ರಿಗೆ ಗೊತ್ತಾಯ್ತು ಹೇಳ ಅವಾಗ್ಲೇನೆ.
ಏ, ಇದು ವೆಜ್ ತಿನ್ನೋ. ಇದು ಮುಸ್ಕಿನ ಜೋಳ, ಜೋಳದ ಮಾಡಿರೋದು,
ಮುಸ್ಕಿನ ಜೋಳ.
ಪಾಪ್ಕಾರ್ನ್ ಮಾಡಿರೋದು.
ಲಾಲಿಪಾಪ್ ಅಲ್ಲೇ ಕೊರೆ ಯಾಕೋ ಆಗ್ತಾನೆ ಇಲ್ಲ ನನಗೆ.
ಗೋಳೆ ಹಾಕೋಣ.
ಎಷ್ಟು ಸುಡುಗ ಹಾಕದೆ ತಿಂದು.
ಇವರು ಚಿಕನ್ ಲಾಲಿಪಾಪ್ ಸರ್ವ್ ಮಾಡೋದು ಮರ್ತ್ಬಿಟ್ಟು ಅವ್ರು, ನಾನೇ ತಗೊಂಡ್ಬಿಡ್ತೀನಿ. I can't able to wait, I need to eat.
ನೀನೇ ತಿಂತ
ಇಲ್ಲ, ಇಷ್ಟು ಚಿಕನ್ ತಿಂದ್ರೆ ನನ್ನ ಬಾಡಿ ಇರುತ್ತಾ? ಅದಕ್ಕೆ ಸಲಾಡ್ ತಿಂತಿರೋದು.
ನಾನು ದಪ್ಪ ಆಗಿದ್ದೀನಿ, ಸಣ್ಣ ಆಗೋಣಂತ ಟ್ರೈ ಮಾಡಿದೆ, ಹೊಟ್ಟೆ ಕರ್ಗಿಸೋಣ ಅಂತ.
ಇದೆಲ್ಲ ತಿಂದ್ರೆ ಹೊಟ್ಟೆಯಲ್ಲಿ ಕರಗುತ್ತೆ
ಏನ್ ಗೊತ್ತಾ, ಯಾವ್ದೋ ಒಂದು ಹುಡುಗಿ ಯೂಟ್ಯೂಬ್ ಅಲ್ಲಿ ಡಯಟ್
ಇದೆಲ್ಲ ತಿನ್ನು, ಸಣ್ಣ ಆಗ್ತೀಯ.
ಅಲ್ವಾ?
ಮಾಡ್ಕೊಂಡು ಸತ್ತೋಗಿದೆ.
ಬೇಗ ಚೆನ್ನಾಗಿ.
ಅಯ್ಯೋ, ಹೊಟ್ಟೆ ಕರ್ಗಿಸೋದಿರ್ಲಿ, ಎಷ್ಟು ದಿನ ಬದುಕ್ತೀವಿ? ಚೆನ್ನಾಗಿ ತಿನ್ನಬೇಕು.
ಅಷ್ಟೇ.
ಅವಳು ವಾಸಕ್ಕಿನ ಹೇಳು, ಬಿಗ್ ಬಾಸ್ ಅಲ್ಲಿ ತಿಂತಾ ಇರ್ಬೇಕು ಸುಮ್ಮನೆ, ಯಾವಾಗಿರ್ತೀವೋ ಯಾವ.
ಪ್ರಿಯಾಂಕ ಪ್ರಿಯಾಂಕ ತಿಂತಾ ಇರ್ಬೇಕು, ಯಾವಾಗ ಹೋಗ್ತೀವೋ ಯಾವಾಗ ಹೋಗ್ತೀವೋ.
ಹೌದು, ಯಾವಾಗ ಗೊತ್ತೀವೋ ಯಾರಿಗೂ ಗೊತ್ತು.
ಬರೀ ಸೈಡ್ಸ್ ತಿಂದ್ರೆ
ತಿಂತಾ ಇರ್ಬೇಕು.
ನಮ್ಮ ಅಮ್ಮ ಹೇಳಾರೆ, ಆದ್ರೆ
ಸರಿ.
ನಾವು
ಬೇರೆಯವ್ರಿಗೆ ಅಸಹ್ಯ ಅಂತ
ನಾವು ತಿನ್ನೋದು ನೋಡಿ ಅಸಹ್ಯ ಆಗುತ್ತಾ ನಿಂಗೆ?
ಎಲ್ಲ ತಿಂದು ತಿಂದು ಎಮ್ಮೆ ಕೊಟ್ಟಾಗಿಲ್ಲ.
ನಾನು ಎಮ್ಮೆ ಕೊಟ್ಟು ಅಂತಾರೆ ದಿನ.
ನೀನೆಲ್ಲ ಹೇಳಿದ್ದು,
ನೀ ಕ್ಯಾಶುವಲ್ ಆಗಿ ಹೇಳ್ತಾರ ಅವರು, ನೀನ್ ಯಾಕೆ ಕಂಪೇರ್ ಮಾಡ್ಕೊತಿದ್ಯಾ?
ನಾನಲ್ಲ,
ನೀನು ಅಂತ ಹೇಳಕ್ಕೂ ಆಗ್ತಿಲ್ಲ ಅವನಿಗೆ.
ನೀನ್ ದಪ್ಪ ನೀನೇ ಅಂತ ಹೇಳ್ತೀನಿ ಡೈರೆಕ್ಟ್ ಆಗಿ.
ನಾನು ಅಪ್ಪಾಜಿ ನಾನಂತ ಹೇಳ್ತೀಯಾ?
ಹ್ಮ್.
ನಾನು ಪರ್ಸನಲಿ ಬೈದಿದ್ದೀನಿ ಅವಳಿಗೆ.
ಮ್ಯೂಟ್ ಮಾಡ್ತೀನಿ.
ಇತ್ತೀಚೆಗೆ ದಪ್ಪ ಆಗ್ತಾವೆ.
ಶಿಷ್ಯ ಅಲ್ವಾ?
ಇವ್ರು ಹೇಳಿದ್ದ ಹೆಸರುಗಳನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಮಾಡ್ತೀನಿ ವಿಡಿಯೋದಲ್ಲಿ ಆಮೇಲೆ.
ನೋಡು, ಎಲ್ಲ ಮ್ಯೂಟ್ ಮಾಡ ಆಮೇಲೆ.
ಪಬ್ಲಿಷ್ ಮಾಡಿದ್ರೆ ಪಾಪ ಅವ್ರು ಬೇಜಾರು ಮಾಡ್ಕೊಂತಾರೆ.
ಏನೋ
ನೀವು ಮುಟ್ಬೇಡ್ರಿ.
Butter naan, butter naan, butterfly, butterfly, where are you going?
ತಿನ್ನಕ್ಕೆ ಆಗ್ತಿಲ್ಲ ಕಣ, ಜಾಸ್ತಿ ದಪ್ಪ ಆಯ್ತು. Butterfly
I am going to stomach
ಎಲ್ಲ ಹಿಂಗೆ ಬಟರ್ ನಾನ್
ನಾನು
ಕೇಳ್ಬೇಕದಲ್ವಾ?
I am going to stomach. You are also join with me.
ತಿಂದ್ರೆ ಇದೆಲ್ಲ. ಇದು ನಾಟಿ ಕೋಳಿದ, ಬೈಲರ್ ಕೋಳಿದ, ಫಾರಂ ಕೋಳಿದ? ಚಿಕನ್.
ಗಿರಾಜ ಕೋಳಿ.
ಎರಡು ಅಲ್ಲ.
ಟರ್ಕಿ ಕೋಳಿದು ಬಾತ್ಕೋಳಿ ತಿಂತ್ಯಾ?
ಬಾತ್ ಕೋಳಿ. ನಮ್ಮೂರಾಗ ಅದೇ ತಿಂತಾರೆ.
ನೀನ್ ಏನ್ ತಿನ್ನಲ್ಲ ಹೇಳ, ಎಲ್ಲ ತಿಂತೀಯ.
ಗೋವಾಲೆಲ್ಲ ಬರೀ ಅದೇ ಬಾತ್ಕೋಳಿ. ಅದು ಖಾಲಿ ಮಾಡ್ರಮ್ಮೆ, ಅದು ವೆಜ್ಜು.
ವೆಜ್ ಯಾರು ತಿಂತಾರ ಹೋಗಲಿ,
ಪನ್ನೀರ್ ಹಾಕೊಳ್ಳೋ ನೀನು.
ಪನ್ನೀರು ನಾಲ್ಕು ತಿಂಬಲ್ಲ.
ಬೇಡ. ನಾವು ಓನ್ಲಿ ನಾನ್ ವೆಜ್.
ಪನ್ನೀರ್ ನಾನು ತಿನ್ನಲ್ಲ.
ಯಾಕೋ ಗೋಬಿ ಮಂಚೂರಿ ತಿಂದ್ಮೇಲೆ ಫೀಲ್ ಆಗ್ತೈತಿ, ವೆಜ್ಜು ನಾನ್ ವೆಜ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ಬಾರ್ದಂತ.
ತಿನ್ನತನ ತಿನ್ಬಿಟ್ಟು
ಅದೇನ್ ಸೈಡ್ಸ್ ಅಲ್ವಾ, ಅದೇನ್ ಹಂಗ ಅನ್ಸಲ್ಲ ಹೇಳ ಅಷ್ಟೊಂದು.
ನಾನು
ತಿನ್ನೋದ್ಕಿಂತ ಮುಂಚೆ ಇರ್ತೀವಿ,
ಗೋಬಿ ತಿಂದಿದ್ಕೆ
ಆ ಗೋಬಿ ತಿಂದ್ಮೇಲೆ ಈ ಚಿಕನ್ ಗೋಬಿ ಟೇಸ್ಟೇ ಐತಿ ಅಲ್ಲ ಒಂಥರ.
ತಿನ್ಬೇಕಾದ್ರೇನೆ ಹೇಳ್ತಾರೆ.
ಅದು ಸರ್
ಸೇಮ್ ಸಿಮಿಲರ್ ಇವರೆಲ್ಲ.
ಸೇಮು ಇದಾಕಿರ್ತಾರಲ್ಲ ಮಸಾಲೆ.
ಅದು ಗೊತ್ತೇ ಆಗ್ತಾ ಇಲ್ಲ ಒಂಥರ, ಚಿಕನ್ ಯಾವುದು ಗೋಬಿ ಯಾವುದು.
ಈಗಾಗಲೇ ಸೃಷ್ಟಿ ಗುಣ ಜಾಸ್ತಿ ಆಗಿದೆ.
ಡಬಲ್ ಡಿಗ್ರಿ ನಾನು ನಿನ್ಗೆ ಕೊಡ್ಬೇಕಲ್ಲ,
ಕೊರೋನಾ ಬ್ಯಾಚು,
ನನಗೆ ಕೊಡ್ಬೇಕು, ನಾನೇ ನಿನ್ಗೆ ಕೊಡ್ಬೇಕು.
ಕೊರೋನಾ ಬ್ಯಾಚು
ಕೊರೋನಾ ಬ್ಯಾಚ್ ಆದ್ರೆ ಹಿಂಗೆ ಆಗೋದು. ಅಚ್ಚುಕಟ್ಟಾಗಿ ಓದ್ ಪಾಸ್ ಆಗಿದ್ರೆ ಈಗ ಆಗ್ತಿತ್ತಾ?
ಅವನಿಗೆ ಬಟರ್ ನಾನ್ ಅನ್ನಕ್ ಬರ್ತಾ ಇಲ್ಲ ಆಗ್ಲಿಂದ, 40 ಸತಿ ಕೇಳ್ತಾನೆ.
ನಿಮ್ಮಮ್ಮ ರಾಗಿ ರೊಟ್ಟಿ ಸುಡೋದು ಗೊತ್ತಾ?
ಬಟರ್ ಮಿಲ್ಕ್ ಅನ್ನ
ಊರಾಗೆ ರಾಗಿ ರೊಟ್ಟಿನೇ ಇದು ಬಟರ್ ನಾನ್ ಅಂತಾರೆ ಅಷ್ಟೇ.
ನಮ್ಮೆಲ್ಲರಿಗಿಂತ ಜಾಸ್ತಿ ಓದಿರೋದು ಈ ಸಾಹೇಬ್ರೇನೆ.
ನೋಡ್ಲ ಏನು
ಆದ್ರೆ ಏನಿಲ್ಲ ಇದ್ರೊಳಗಡೆ, ಡೊಳ್ಳು ಡೊಳ್ಳಿದು.
ಏನಾರ ಅದನ್ನೆಲ್ಲ ಹಾಕ್ಬೇಡ.
ಕೊರೋನಾ ಬ್ಯಾಚ್
ಹಾಕ್ತೀನಿ
ನಮ್ ರಿಲೇಟಿವ್ಸ್ ಎಲ್ಲ ನೀನ್ ಫಾಲೋ ಆಗಿ ಯಾರ ಹುಡ್ಗಿ ನೀನ್ ಹಂಗ್ ಬೈತಾವ್ರೆ ಅಂತ ಕೇಳ್ತಾವ್ರೆ ಮನೆ.
ನಮ್ ಫ್ರೆಂಡ್ ಅಂತ ಹೇಳು,
ಯಾಕೆ ಹಂಗ್ ಬೈಸ್ಕೊಂತೀಯ ಹುಡ್ಗಿ ಹತ್ರ?
ವಯಸ್ಕಂತೀನಿ ನೀನು. ಚೂರು ಚಿಕನ್ ಬಿರಿಯಾನಿ ಹಾಕಿ.
ಏ ನೀವು ಬರೋ ವಿಡಿಯೋ ಮಾಡೋದ್ರೆ ತಿನ್ನ ಕೇಳೋ ಅವಳಿಗೆ, ತಿನ್ನ ಕೇಳೋ ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ.
ಲಾಸ್ಟಿಗೆ ಪ್ಲೇಟ್ ಖಾಲಿ ಆಗ್ತಿಲ್ಲ.
ಯಾಕೆ
ನಂಬೇಡ ನಂಬೇಡ, ಚೂರಾಕು.
ಟೇಸ್ಟ್ ಏನು ಗೊತ್ತಾ ಅದಕ್ಕೆ?
ಎಲ್ಲ ತಿಂದ್ಮೇಲೆ ಹಂಗೆ ಆಗೋದು.
ಹೈದ್ರಾಬಾದ್ ಕುಷ್ಕ.
ಬೇಡ ಬೇಡ, ಇಲ್ಲೇ ಇಟ್ಬಿಡು, ಇಲ್ಲೇ ಇಟ್ಬಿಡು. ಅದೇನ್ ಬೀಳುತ್ತೇನೋ.
ಆಕ್ಚುಲಿ ತಿಂದು ತಿಂದು ಹೊಟ್ಟೆ ಸಾಕಾಗ್ಬಿಟ್ಟೈತೆ.
ಅಂಬೂರಾಗೇನೆ ಸಿಗುತ್ತಲ್ಲ ಎರಡು.
ಹೌದಪ್ಪ, ಇದಂತೂ
ಹೈದ್ರಾಬಾದ್ ಹೋಗಿ ಹೈದ್ರಾಬಾದ್ ಬಿರಿಯಾನಿ ತಿಂದಿದ್ದೀನಿ, ಏನ್ ಚೆನ್ನಾಗಿದೆ.
ಹೊಟ್ಟೆಗೆ ಹೋಗಿ ಹಿಡ್ಕೊಳುತ್ತಿದ್ದು ಅಲ್ವಾ?
ಕಷ್ಟಪಟ್ಟು ತಿಂತಾ ಇದ್ದೀನಿ, ಹಾಕಿಸ್ಕೊಂಡ್ರೆ.
ನನ್ನ ಬಾಡಿ ನಾನು ಅಲ್ಲ ಅಂಬೂರ್ ನಡೀರಿ ಕೊಡಿಸ್ತೀನಿ ಅಂಬೂರ್ ಕುಷ್ಕ.
ಏನ್ ತಿಂದಮ್ಮ ಬಾರಿ, ನನಗಿನ್ನ ಜಾಸ್ತಿ ತಿಂತೀಯ ಅಂತ ಏನು ತಿಂತ
ಏನೇ ಸುಧಾ, ನನ್ನ ಬರ್ತಾಳೆ ಅಂಬೂರ್ ಕುಷ್ಕ ಕೊಡಿಸ್ತೀನಿ, ಹೆಂಗಿರುತ್ತೆ ನೋಡು. ಅಲ್ಲ, ಹೈದ್ರಾಬಾದ್ ಕುಷ್ಕ.
ಬೊಜ್ಜು ಬರುತ್ತೆ ಅಂತನಾ?
ಈಗ ನಿನ್ ಬರ್ಡೇಗೆ ಮೈಸೂರಿಗೆ ಹೋಗೋದು.
ಆ.
ಆತಲ್ಲ ಹೊಟ್ಟೆಲಿ ಊಟ.
ಹೌದು,
ಚೈತ್ರ ಒಂದು ಮೀನ್ ತಗೊಂಡಿದ್ದಲ್ಲ 1000 ರೂಪಾಯಿ.
1000 ರೂಪಾಯಿ ಮೀನು ಮೈಸೂರಿಗೆ ಹೋಗೋಣ ನಿನ್ ಬರ್ಡೇಗೆ.
ವೇಸ್ಟ್ ಅಂದ್ರೆ ಅಲ್ಲೇ ಕಣ ಊಟ ತಿಂದಿದ್ದು ನಾವು.
ಅಲ್ಲಿ ಮೆನು ತೋರ್ಸಲ್ಲ, ದುಡ್ಡು ತೋರ್ಸಲ್ಲ.
ಹಾಂ, ಅಲ್ಲಿ ವೇಸ್ಟು ಕ್ವಾಂಟಿಟಿ ಎಲ್ಲ ಒಂದು ಪೀಸ್ ಹೇಳಿದ್ರೆ.
ಯಾಕೆ? ಮೆನುನು ತೋರ್ಸಲ್ಲ.
ನಾನೇ ಜಾಸ್ತಿ ತಿಂದಿರೋದು ಇವ್ರಿಗೆಲ್ಲರಿಗೂ ಕಂಪೇರ್ ಮಾಡಿದ್ರೆ. ನಾನೇನು ತಿಂದಿಲ್ಲ ಅಂತ ನನ್ನ ಮೇಲೆ ಗೂಬೆ ಕೂರಿಸ್ತವ್ರೆ. ನನಗೆ ಸುಸ್ತಾಯ್ತು ತಿಂದು ತಿಂದು.
ಓ ಮೈ ಗಾಡ್.
Because ನೀನ್ ತಿನ್ನಲ್ವಲ್ಲ ನಾನ್ ವೆಜ್ ನಾವು.
ನೋಡಿ, ಹಂಗೆ ಬಿಟ್ಟಿದ್ದೀನಿ, ತಿನ್ನಕ್ಕಾಗ್ತಾ ಇಲ್ಲ, ನಂಗೆ ಸುಸ್ತಾಗೋಯ್ತು.
ಅಲ್ಲ ಚೈತ್ರ, ಚೈತ್ರ ಮಾಡಿ ಏನ್ ಗೊತ್ತಾ, ನಾನ್ ವೆಜ್ ತಿನ್ನಕಂತ ನೀನು ಹುಟ್ಟಿದ್ಯೋ ಇಲ್ಲ? ನಿನಗೆ ಅಂತ ನಾನ್ ವೆಜ್ ಹುಟ್ಟಾಯ್ತು?
ನಾನ್ ವೆಜ್ ತಿನ್ನಕ್ಕಂತ ನಾನು ಹುಟ್ಟಿದ್ದೀನಿ,
ಅದೇ ಡೌಟ್ ಆಗ್ತೈತೆ.
ನಾನ್ ವೆಜ್ಗಂತ ನಾನು ಹುಟ್ಟಿರೋದು.
ಸುಧಾಮಣಿ ಮಾತ್ರ ನಾನ್ ವೆಜ್ ತಿನ್ನಕಂತಾನೆ ಹುಟ್ಟಿರೋದು.
ನೀನ್ ತಗೊಂಡೋಗ, ಚೆನ್ನಾಗಿದೆ. ಸ್ವಲ್ಪ ನೀರ್ ಪಾರ್ ಕಾಸ್ಕೊಂಡು ಚೆನ್ನಾಗಿದೆ.
ಅದ್ರಾಗ ಆ ಕಾಸು ಕುಡಿಯಕಂತಲೇ ಹುಟ್ಟೋಳು.
ನೀರ್ ಕಾಸ್ಕೊಳಕ್ ಚೆನ್ನಾಗಿ ತಗೊಂಡೋಗ. ಫೋಟೋ ಸೈಡ್ ಅದು.
ನೀರು ಕಾಸ್ಕೊಳಕ್ ಚೆನ್ನಾಗೈತೆ ಇದು, ಕರೆಕ್ಟ್.
ಸಿ, ಇಂಥ ಪುಲ್ಚಾರ್ಗಳನ್ನ ಕರ್ಕೊಂಬರ್ಬಾರ್ದು.
ತಗೊಂಬಿಡ್ರಿ ಇಕ್ಕೊಂಡು ಏನಂತ
ಯಾಕೆ ಗೊತ್ತಾ? ಅವ್ರು ಆರ್ಡ್ರ್ ಮಾಡಿದ್ದೆಲ್ಲ ನಾವು ತಿನ್ಬೇಕಾಗುತ್ತೆ. ನೋಡಿ, ಅಲ್ಲಿ ಬಿರಿಯಾನಿ ಐತೆ, ಇನ್ನು ಎಲ್ಲ ಐತೆ. ಯಾರು ತಿಂತಾರೆ ಇದನ್ನೆಲ್ಲ? ಇವರೇ ತಿನ್ಬೇಕು.
ಮಾಡ್ಕೊಳ್ಳ ಹಂಗೆ.
ಸ್ಪಾನ್ಸರ್ ಇವರೇ ನಮಗೆ, ಇವರೇ ತಿನ್ಬೇಕು. ನಮ್ಮ ಕೈಲಿ ಆಗಲ್ಲಪ್ಪ.
ಸರ್ವ್ ಮಾಡಕ್ ಬರಲ್ವೇ? ಮಾಡ್ಕೆ ಅವ್ರ ಅಂತಾರಲ್ಲ.
ನೀನೇ. ಇದು ನನ್ನ ಪ್ಲೇಟು, ಇದು ಇವಳ ಪ್ಲೇಟು.
ನಾನು ಅವಾಗ ಸುಧಾಗೆ ಹೇಳ್ದೆ ಆರ್ಡರ್ ಮಾಡ್ಬೇಕು ಫಸ್ಟ್ ನಾವು.
ಏನು ತಿಂದಿಲ್ಲ, ಎಲ್ಲ ಹಂಗೆ ಇಟ್ಕೊಂಡವಳೆ. ಇವರೆಲ್ಲ ನನ್ನೇ ಬೈತವ್ರೆ, ನೀನೇನು ತಿಂದಿಲ್ಲ ಅಂತ. ನನ್ನ ಪ್ಲೇಟ್ ನೋಡಿ ಖಾಲಿ ಆಗಿದೆ ಎಲ್ಲ.
ಏ, ಕುಕುಂಬರ್ ಕೊಟ್ಟಿಲ್ಲ.
ಫೈನಲಿ ಕುಕ್ಕುಂಬರ್ ಕೊಟ್ಟವ್ರು.
ಬೇಡ ಅಂತಾರಲ್ಲ, ತಗೋಬಾರ್ದಪ್ಪ. ಹಾ, ಪಾರ್ಸಲ್ ಎಲ್ಲ ಮಾಡಾಕ ಇಷ್ಟ ಇರ್ತೀವಿ. ಹಾ, ಬೇಡ.
ನೈ ಚಾಯ್.
ಇದೆಲ್ಲ ಪಾರ್ಸಲ್ ತಿಂದ್ರಾಮೆ ಸ್ವಲ್ಪ ಸ್ವಲ್ಪ ಹಾಕೊಂಡು.
ನಮ್ಮ ಟೀಮಲ್ಲಿ ನನಗೆ ಚೂರ್ ಚೂರ್ ಹಿಂದಿ ಬರೋದು.
ನೀನು ಚೈತ್ರ ಅದು ಮೂವರು ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಮುಗ್ದೋಯ್ತು.
ಇಲ್ಲ ಇಲ್ಲ, ನಂಗೆ ಬೇಡ.
ನಿಮ್ಮ ಮೂವರ್ದ ಇರೋದು. ನಾಗ ನಾಳ ಪೂರ.
ನಾನು ರೈತ ಕುಡಿತೀನಿ.
ನಿಂಗಾರ ಸ್ವಲ್ಪ ಹಾಕ್ಯಂತಾನೆ.
ಓ, ನನ್ಗೋಸ್ಕರ ಚಚ್ಚ ಅಂತ.
ಎಂಥ ನನ್ನ ಮಗ ಗೊತ್ತಿಲ್ಲ ನೀನು, ಎಂಥ ಊರು.
ಏ, ಹಂಗನ್ಬೇಡ. ಎರಡ್ ಸರಿ ಮೊಬೈಲ್ ಬೀಳ್ಸಿ.
ನನ್ನ ಮೊಬೈಲ್ನ ಹೊಡೆದಾಕ್ಬೇಕು ಅಂತಾನೆ ಟ್ರೈ ಮಾಡ್ತಾವನಿ ನನ್ನ ಮಗ.
ಆಗ್ತಾ ಇಲ್ಲಪ್ಪ ಇಷ್ಟೊಂದು ತಿನ್ನಕ.
ಬಾಯಿಗೆ ಬತ್ತಾವೆ ಮಾತುಗಳು, ಕಂಟ್ರೋಲ್ ಮಾಡ್ಕೊಂತ ಇದ್ದೀನಿ.
ಏನೋ ನಾವು ನೀರು ಕುಡ್ದಿದ್ರೆ ಅದು
ನಾವು ನೀರೇ ಕುಡ್ದಿಲ್ಲ.
ಅವರು ಮುಂಬೈ
ಇದನ್ನ ಬಟರ್ ನಾನು
ಆ
ಕಡೆಯವರಲ್ವಾ,
ಬಟರ್ ನಾನು ತಿನ್ನಲ್ಲ.
ಅದು ಒಂದೇ ತಳ್ಳಾಡ್ಕೊಂಡ್ ತಳ್ಕೊಂಡು ತಿಂದಿದ್ದೀನಿ.
ಹಾಂ,
ಅವರೆಲ್ಲ ರೈಸ್ ತಿನ್ನಲ್ಲ ಅಲ್ವೇನೆ?
ಏಯ್ ನಿಂಗಲೆ ಪೀಸ್ ಹಾಕ್ಯ
ಮಹಾರಾಷ್ಟ್ರ ಕಡೆಯವರು, ಕರ್ನಾಟಕ ಅವರೆಲ್ಲ ರೈಸ್
ಅವ್ರು ರೈಸ್ ಲೈಕ್ ಮಾಡಲ್ಲ.
ಮಶ್ರೂಮ್ ಹಾಕ್ಯಲ್ಲ, ಮಶ್ರೂಮ
ನಮ್ಮ ಸೌತ್ ಇಂಡಿಯನ್ ಮಾತ್ರ ರೈಸ್ ಲೈಕ್ ಮಾಡ್ತಾರೆ.
ಏನಾರ ತಿನ್ನು.
ಏ, ಒಂದ್ ಪೀಸ್ ತಿನ್ನು ಚೈ.
ನಂಗೆ ಬೇಡಪ್ಪ, ನಂಗೆ ಕೈಲಾಗಲ್ಲ. ನಾನು ಅದಕ್ಕೆ ರಾಯ್ತ ಕುಡಿತಾ ಇದ್ದೀನಿ.
ಅವ್ನು ಯಾರು ನಾಲ್ಕೈದು ಪೀಸ್ ನಂಗೆ ಹಾಕೋಬಿಡ.
ತಿನ್ನಲ್ಲ ಹಾಕ್ಯೋದು. ಏಯ್ ಸ್ವಲ್ಪ ತಿನ್ನು, ವೇಸ್ಟ್ ಆಗುತ್ತೆ.
ಒಂದು ಆಗಲ್ಲ ಹೊಟ್ಟೆ ತುಂಬ.
ಹಾಕಿರೋದು 2 ಪೀಸು.
ಸುದುರ ಅವಳು ಏನೋ ಒಂದು
ಹಾ ನೋಡು, ಮೂರು ಎರಡು ತಿಂದಿದ್ದೀನಿ.
ನೋಡ್ರಿ ಎಂತ ಎಂತ ಮಾತು ಹೇಳ್ತಾಳೆ, ಸುಳ್ಳು ಹೇಳ್ತಾಳೆ. ಇವಳಿಗೆ ಹಾಕಿದ್ದು ಎಲ್ಲ ನಾನೇ, ಚಿಲ್ಲಿ ಚಿಕನ್ ಫ್ರೈ ನಾನೇ ತಗೊಂಡಿದ್ದೀನಿ.
ನಿನ್ನ ಸ್ಟ್ಯಾಟಸ್ ಖಾಲಿ ಮಾಡೋ ಪ್ಲೇಟ್ ಆಗಿರೋ ಫಸ್ಟು ಮಾತಾಡ್ಮೇಲೆ ಫಸ್ಟ ಏನು ಕಂಗೆ ಬಿಡ್ತಾನೆ
ನಂಗೆ ಆಗಲ್ಲ, ನಂಗೆ ಸಾಕು.
ಅವಳು ಕರೆಕ್ಟ್ ಗಮನ ಊಟದ ಕಡೆ ಗಮನ ಇಟ್ಟು ತಿಂದಿದ್ರೆ ತಿಂದಿರೋದು.
ಊಟದ ಕಡೆ ಗಮನ ಕೊಟ್ಟೆ ತಿಂದಿರೋದು.
ಊಟ ಕೊಟ್ಟಿಲ್ಲ.
ಅವ್ರಿಗೆ ಊಟ ಬೇಡ, ಕಂಟೆಂಟ್ ಬೇಕು ರೀಲ್ಸ್ಗೆ.
ಮ್ಯೂಟ್ ಮಾಡ್ತೀನಿ ನಾನು.
ಮ್ಯೂಟ್ ಮಾಡ್ರೆ ನಾವು ಬಂದು ಕಮೆಂಟ್ ಅಲ್ಲಿ ಹಾಕ್ತೀವಿ.
ಹಾಕ್ ನೋಡೋಣ.
ಒಂದ್ ಲೈನ್ ಮಿಸ್ ಆಗಿದೆ, ಮ್ಯೂಟ್ ಮಾಡಿದಾರೆ.
ಏನ್ ಹೇಳು? ಇರೋರ್ ಪರಿಸ್ಥಿತಿ ಎಲ್ಲ ಇದೆಯಪ್ಪ.
ಹಲೋ,
ಎಲ್ಲೋದ್ರು ಹಲೋ ಹಲೋ ಅನ್ಕೊಂಡು ಮೊಬೈಲ್ ಇಟ್ಕೊಂಡು ಹುಡುಗಿ ಜೊತೆಗೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ.
ಹಾಂ ಹೇಳಿ.
ಖಾಲಿ.
ಅಣ್ಣ ಸಾಕು ಕಟ್ ಮಾಡೋ,
ಅವ್ರು ಈಗ ಸ್ಟಾರ್ಟ್ ಮಾಡೋದು.
ಹೆಂಗೆ ಇದು ಪಾರ್ಸಲ್ ಮಾಡ್ತಾರೆ ಹೆಂಗೆ?
ಮಾಡಿದ್ದ
ಸಾಕು ಕಟ್ ಮಾಡೋ.
ಇದು ಎರಡು ಮಾಡ್ಬೇಕಲ್ಲ, ಯಾವ್ದು
ನೋಡಿ
ಅರ್ಥ ಆಗಿಲ್ಲ.
ಮಾಡ್ಸೋಣ?
ನಾನು ಹೇಳ್ತಿರೋದೇ ಕೇಳಿಸ್ತಿಲ್ಲ, ಅಷ್ಟೊಂದು ಡೀಪಾಗಿ ಮಾತಾಡ್ತಾವ್ರೆ.
ಒಂದ್ ಬಿಟ್ಟು ಒಂದ್ ಮಾಡ್ಸೋಣ.
ಹಾಂ ಹಾಂ,
ಸೇಮ್ ಪ್ರೈಸ್ ಇರುತ್ತೆ.
ಈ ಹುಡುಗಿ ಏನ್ ಮಾಡಿದಾಳೆ ಅಂದ್ರೆ, ಎಲ್ಲೋ ಹೋಗಿದ್ದಾಳೆ ಆಚೆ. ಹೋಗ್ಬಿಟ್ಟು ಅವಳಿಗೆ ಹೆಚ್ಚಾಗಿ ತಂದು ಕೊಡಕ್ ಬರ್ತಿದ್ದಾಳೆ ತಿನ್ನೋ ಅಂತ. ನಾನ್ ಬೇಡ ಅಂತ
ಹೌದು, ಕೊಡ್ಬೇಕಾದ್ರೆ ಪಾರ್ಸಲ್ಲು
ಬೇಡ ಅಂತ ಹೇಳ್ದೆ ನಾನು.
ನಾಕ್ಸ್ ಯಾರು ಗೊತ್ತಾ?
ನಾಲ್ಕು ಸರ್ ಇದರಲ್ಲಿ RCB ಟೀಮಲ್ಲಿ ಇದ್ದಾನಲ್ಲ ಕಾಮಿಡಿಯನ್ ಅವನು.
ಪಾಪ ಅಣ್ಣಂಗೆ ಕ್ಯಾಚ್ ಆಗ್ತಾ ಇದ್ಲು, ನಾವೇ ಕ್ಯಾನ್ಸಲ್ ಮಾಡಿಸ್ಬಿಟ್ಟು. ನಂಗೂ ಕೊಟ್ಬಿಡಲ್ಲ.
ಸ್ವಲ್ಪ ಶುಗರ್ ಕೊಟ್ಟರೆ ಜ್ಯೂಸ್ ಮಾಡ್ಕೊಂಡು ಕುಡಿತೀವಾ?
ಕರ್ಗಳು ತಿನ್ನಲ್ಲ, ಹಸ ತಿಂತೈತೆ.
ಶುಗರ್ ಇಸ್ಕೊಂಡು ಜ್ಯೂಸ್ ಮಾಡ್ಕೊಂಡೆ ಕುಡಿದ್ಬಿಡು ಹೇಳ್ತೀನಿ.
ಹಸ ತಿಂದೈತೆ ಕಣ, ಹಸ ತಿಂದೈತೆ, ಕರುಗಳು ಇನ್ನೂ ತಿಂತಿಲ್ಲ.
ಹಾಂ ಹಾಂ,
ಏ ತಿನ್ಕೋ ಬೇಡ.
ಹೊಸ ಯಾರು ನೀನಾ?
ಲೇ ಅದು ಕೈ ತೊಳೆಯಕ್ಕಲ್ಲ, ಜ್ಯೂಸ್ ಕುಡಿಯಕ್ಕೆ ಕೊಟ್ಟಿದ್ದು.
ಕುಡಿ ನೀನು, ಕುಡಿ ನೀನು.
ಓ ಅಣ್ಣ,
ಶುಗರ್ ಹಾಕೊಂಡು ಕುಡಿತೀನಿ ನಾನು.
ಉಪ್ಪೈತ್ ನೋಡಿ ಇಲ್ಲಿ, ಉಪ್ಪೈತೆ ಇಲ್ಲಿ, ಉಪ್ಪೈತೆ.
ನಾವು ಇದನ್ನೇ ಕುಡಿ, ಕೈ ತೊಳೆದಿದ್ದಲ್ಲ ಅದನ್ನೇ ಕುಡಿ.
ಶುಗರ್ ಕೇಳೋರ್ನ.
ಕೈ ತೊಳೆದಿರೋ
ವಾಟರ್ ಬಾಟ್ ಹೊಡಿ ಸುಮ್ಮನೆ ವೇಸ್ಟ್. ನೆಕ್ಸ್ಟ್ ಟೈಮ್ ಇವಳನ್ನ ರಿಮೂವ್ ಮಾಡಮ್ಮೆ ಪಾರ್ಟಿಗೆ.
ಅವನೇನ್ ಗೊತ್ತ? ನೋ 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 ನೋ, ನಾನು ತಿಂದಿದ್ದೀನಿ. ಅವ್ನು ಹೆಂಗ್ ಗೊತ್ತಾ ನಿನ್ನೂ ಹಂಗೆ ಇಟ್ಕೊಂಡಿರೋದು?
ಇದನ್ನ ಕುಡಿಯೋಕೆ ಜ್ಯೂಸು.
ತಿಂದಿದ್ದೀನಿ ನಾನು. ಅವನೇನ್ ಗೊತ್ತಾ, ಅದಕ್ಕೆ ಸಕ್ಕರೆ ಹಾಕೊಂಡು ಕುಡಿತಾನೆ.
ನೀರು ಕುಡಿ.
ಸಕ್ಕರೆ ಹಾಕೊಂಡು ಅದನ್ನ ಕುಡಿತಾನಂತ, ಅದಕ್ಕೆ ಹಂಗೆ ಇಟ್ಕೊಂಡವ್ನೆ. ಕುಡಿಯೋ ನೋಡೋಣ.
ಏ ಕುಡಿಯಲ್ಲ, ನಾವು ಎಜುಕೇಟೆಡ್ ಪೀಪಲ್, ಇದೆಲ್ಲ ಗೊತ್ತಾಗಲ್ವ ನಮಗೆ?
ಪೀಸ್ ಬೇಕಾ ನಿಂಗೆಲ್ಲ?
ನಾನು
ಇದನ್ನ ಇದೆಲ್ಲ ತಿಡ್ಡು ಹೋಗ್ಲಿ ಅಂತ ನಿಂಬೆ
ಇವಳಿಗೆ ಮೊಬೈಲಲ್ಲಿ ನೆಟ್ಟಿಲ್ಲ, ನಮ್ಮ ತಾವು ಕನೆಕ್ಟ್ ಮಾಡಿಸ್ಕೊಂಡವಳೆ.
ಆಯ್ತಾ?
ಇನ್ನೇನು ಸ್ಪಾನ್ಸರ್ ಮಾಡ್ತಾಳೆ ಅಂತ ಗೊತ್ತಾತ.
ಇದಕ್ಕೆ ನೋಡಿ, ಇದೆಲ್ಲ ವೇಸ್ಟ್ ವೇಸ್ಟ್. ಇವ್ನು ಕನೆಕ್ಟ್ ಇವಳು ಕನೆಕ್ಟ್
ನಂದು ಕನೆಕ್ಟ್ ಮಾಡ್ಕೊಂಡ್ರದು ವೈಫೈ ಹಾಟ್ಸ್ಪಾಟ್.
ಇವಂದು ಇವಂದೆಲ್ಲ ಇವಂದು.
ಏ, ನಂದು ಕನೆಕ್ಟ್ ಮಾಡ್ಕೊಂಡ್ರದು. ನಾನು ಹುಡುಗ ಅಲ್ಲ, ಹುಡುಗಿ. ತತ್ತರ್ರಿ ಬಿಲ್ ಈ ಕಡೆಗೆ, ಬಿಲ್ ಈ ಕಡೆಗೆ ತತ್ತರ್ರಿ. ಇವರು ಸ್ಪಾನ್ಸರ್, ನಾವಲ್ಲ.
ನನ್ನ ಕ್ರೆಡಿಟ್ ಕಾರ್ಡ್ ವರ್ಕ್ ಆಗ್ಲಿಲ್ಲ ಅಂದ್ರೆ ನೀವೇ.
ನಾನ್ ಪೇ ಮಾಡಲ್ಲಪ್ಪ, ನನ್ ತಾವ್ ದುಡ್ಡಿಲ್ಲಪ್ಪ, ನಾನ್ ಬಿಕಾರಿ.
ಏನ್ ಮಾಡ್ತೀನಿ?
ಇವಳು ನನಗೆ ತುಂಬ ಪ್ರಾಬ್ಲಮ್ ಮಾಡ್ತಾರೆ.
ಸ್ಕ್ಯಾನರ್ ಕೊಡೋ ಮರಯ್ಯ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕೈ ನೋಡಿ. ಸ್ಕ್ಯಾನ್ ಆಯ್ತು, ಪೇ ಆತೈತೆ.
ಏ, ಡೀಟೇಲ್ಸ್ ಎಲ್ಲ ಹಂಗೆಲ್ಲ ತೋರಿಸ್ಬಾರ್ದು.
ತೋರ್ಸ, ಎಷ್ಟು ಪೇ ಮಾಡ್ತೀಯ ನೋಡ್ತೀನಿ.
ಏಯ್, ಬಿಲ್ ತಗೊಂಡು ಪೇ ಮಾಡು. ಏನೋ 60,000 ಡಿಸ್ಕೌಂಟ್ ಆಯ್ತು.
ಹ್ಞೂ, 60,000.
Gobi chicken lollipop one, chilli chicken boneless one, leg roasted one,
3636. ಇಲ್ಲೋಡು, 3636.
ನೋಡೋಣ, check ಮಾಡೋ ಸತಿ.
butter naan one, paneer butter masala.
Finally we are leaving.
ಇಲ್ಲಿ ಬಂದಿಲ್ಲ ನಾನು.
ಮೇಘನಾಗೆ ತುಂಬಾ ಸತಿ ಬಂದಿದ್ದೀವಿ ನಾವು. ಬಂದಾಗೆಲ್ಲ ಮಳೆ ಬರುತ್ತೆ. ಇವತ್ತು ಮಳೆ ಬರ್ತಾಯ್ತು.
ನಮ್ಮಂತ ಪುಣ್ಯವಂತರು ಬಂದ್ರೆ ಮಳೆನೂ ಬರುತ್ತೆ, ಬೆಳೆನೂ ಬರುತ್ತೆ.
ಕಳ್ಳ ಕಳ್ಳಿದ್ದಂಗ ಅವನು, ಇವನು ಕಳ್ಳಿದ್ದಂಗ ಅವನಿ. ನಿಮ್ಮ ಹುಡುಗಿಗೆ ವಿಡಿಯೋ ತೋರಿಸ್ತೀನಿ.
ತೋರ್ಸು.
ನಾವು ಮೇಘನಾಗ ಯಾವತ್ತಾದ್ರೂ ಬರ್ಲಿ, ಮಳೆ ಬರ್ತಾನೆ ಇರುತ್ತೆ. We don't know why, why, why.
5 time ಬಂದಿದೆ, 5 ಟೈಮ್ಸ್ ಮಳೆ ಬಂದಿದೆ.
ಮಳೆ ಬರ್ತೈತೆ ಅಂತ ಓಡ್ ಬಂದ, ಸುಸ್ತಾಗೋಯ್ತು.
ಪಾನಿಪುರಿ ಸುಧಾ.
ಬೇಡ ಈಗ. ಅಲ್ಲ, ಹೊಟ್ಟೆ ತುಂಬ ಚಿಕನ್ ತಿನ್ಕೊಂಬಂದವ್ರೆ. ಪಾನಿಪುರಿ ಬೇಕಾ, ಅದು ಬೇಕಾ, ಇದು ಬೇಕಾ, ಡೌಗಳು. ಸೊ ಇವತ್ತಿಗೆ ಈ ವಿಡಿಯೋ ಮುಗೀತು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care, thank you for watching.